ಇದ ಪ್ರತಾಪ್ ಅವರ ತಾಯಿ ಹೇಗೆ ಹೇಳಿದ್ದಾರೆ ನೋಡಿ, ಇವತ್ತೇ ನನ್ನ ಸಾವು ಬಂದು ಬಿಡಲಿ ಅಂತ ಹೇಳಿದ್ದಾರೆ. ಹಾಗಾದರೆ ಪ್ರತಾಪ್ ಅವರ ತಾಯಿ ಹೇಳಿದ್ದೇನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಪೋರ್ಟ್ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡಿ. ಇದರ ಡ್ರೋನ್ ಪ್ರತಾಪ್ ಅವರ ತಾಯಿನ ಮಾತಾಡಿಸಲು ಖಾಸಗಿ ಮಾಧ್ಯಮದವರು ಒಬ್ಬರು ಹೋಗಿದ್ದಾರೆ. ಈ ಸಮಯದಲ್ಲಿ ಮಾತಾಡಿಸ್ಬೇಕಾದ್ರೆ ಆ ತಾಯಿ ತಲೆ ಬಗ್ಗಿಸ್ಕೊಂಡು ಕಣ್ಣೀರು ಹಾಕುತ್ತಿರ್ತಾರೆ. ಹೌದು, ಪ್ರತಾಪ್ ಅವರ ತಾಯಿ ತುಂಬಾ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕುತ್ತಿರ್ತಾರೆ. ಆ ಸಮಯದಲ್ಲಿ ಒಂದು ಮಾತನ್ನು ಕೂಡ ಹೇಳ್ತಾರೆ, ನನಗೆ ಈ ಕ್ಷಣವೇ ಸಾವು ಬಂದುಬಿಡಲಿ, ನನಗೆ ನೋವಿಲ್ಲ, ನನ್ನ ಮಗ ಕೆಟ್ಟ ಹೆಸರು ತೆಗೆದುಕೊಂಡಿದ್ದ, ಈಗ ಒಳ್ಳೆಯ ಹೆಸರು ತೆಗೆದುಕೊಂಡಿದ್ದಾನೆ, ಸಾಕು. ನಾನು ಹೆತ್ತ ತಾಯಿಯಾಗಿ ಈ ಮಾತನ್ನು ನೋಡಿದ್ನಲ್ಲ, ನನಗೆ ತುಂಬಾ ನೆಮ್ಮದಿ ಆಯಿತು, ನನಗೆ ಈ ಮಾತು ಕೇಳಿ ಸಿಕ್ಕಾಪಟ್ಟೆ ಸಂತೋಷನೂ ಕೂಡ ಆಗಿದೆ ಅಂತಲೂ ಕೂಡ ಈ ಮೂಲಕ ಪ್ರತಾಪ್ ಅವರ ತಾಯಿ ಈ ಮಾತನ್ನು ಹೇಳಿದ್ದಾರೆ. ಆಗ ಮಾಧ್ಯಮದವರು ಹೇಳ್ತಾರೆ, ದಯವಿಟ್ಟು ಹಂಗೆಲ್ಲ ಮಾತಾಡಬೇಡಿ, ಈಗ ನೀವು ಸಂತೋಷ ಪಡಬೇಕಾದ ಸಮಯ, ಸಾವು ಬಯಸೋ ಸಮಯ ಅಲ್ಲ. ನಿಮ್ಮ ಮಗನಿಗೆ ಎಷ್ಟು ನೆಗೆಟಿವ್ ಆಗಿ ನೋಡ್ತೀರಿ, ಇವತ್ತು ಅಷ್ಟೇ ಪಾಸಿಟಿವ್ ಆಗಿ ಜನಗಳು ನೋಡ್ತಿದ್ದಾರೆ ಅಂತ ನೀವು ತುಂಬಾ ಸಂತೋಷ ಪಡಬೇಕು ಅಂತ ಕೂಡ ಹೇಳಿದಾಗ ಆ ಸಂತೋಷಕ್ಕೆ ಹೇಳಿದ್ದು, ನಾನು ಇಷ್ಟು ದಿನ ನನ್ನ ಮಗನಿಗೆ ಎಲ್ಲರೂ ಕೆಟ್ಟವರು ಕೆಟ್ಟವರು ಅನ್ನೋರು, ಈಗ ಒಳ್ಳೆಯವರಾಗಿ ಹೇಳಿದ್ರಲ್ಲ, ಅದಕ್ಕೆ ಈ ಕ್ಷಣನೇ ನನಗೆ ಸಾವು ಬಂದರೂ ಕೂಡ ನನಗೆ ಚಿಂತೆ ಇಲ್ಲ ಅಂತ ಅರ್ಥದಲ್ಲಿ ಹೇಳಿದೆ ಅಂತ ಹೇಳಿದ್ದಾರೆ.